ಶುಕ್ತಿಮತಿ ನದಿಯ ಕತೆ. ರಾಜ ಯಯಾತಿಯ ವಂಶದಲ್ಲಿ ಹುಟ್ಟಿದ ವಸು ಚಕ್ರವರ್ತಿಯು ಬೇಟೆಗಾಗಿ ಒಂದು ದಿನ ಕಾಡಿಗೆ ಬಂದ. ಅನೇಕ ಮೃಗಗಳನ್ನು ಬೇಟೆಯಾಡುತ್ತಾ ಬಂದ ಅವನಿಗೆ ಕಾಡಿನ ಒಂದೆಡೆ ಒಂದು ಹೆಣ್ಣು ಕರಡಿ ಕಾಣಿಸಿತು. ಅದು ಗರ್ಭಿಣಿಯಾಗಿತ್ತು. ಅದನ್ನು ಕಂಡ ರಾಜನಿಗೆ ಕನಿಕರ ಮೂಡಿತು. ಆಗ ತಾನೇ ಮರಿ ಹಾಕುವ ಸ್ಥಿತಿಯಲ್ಲಿದ್ದ ಕರಡಿಯನ್ನು ಅರಸನು ಅಕ್ಕರೆಯಿಂದ ಆರೈಕೆ ಮಾಡಿದ. ಅದು ಒಂದು ಹೆಣ್ಣು ಶಿಶುವಿಗೆ ಜನ್ಮವಿತ್ತು ಸತ್ತು ಹೋಯಿತು. ಅರಸನು ಅನಾಥ ಮಗುವನ್ನು ಅರಮನೆಗೆ ಕರೆತಂದ. ಅಕ್ಕರೆಯಿಂದ ಕಾಪಾಡಿದ. ಶುಕ್ತಿಮತಿ ಎಂದು ನಾಮಕರಣ ಮಾಡಿದನು. ಶುಕ್ತಿಮತಿ ದಿನ ದಿನ ಬೆಳೆಯುತ್ತಿದ್ದಳು. ವಿಶಾಲವಾದ ಸುಂದರವಾದ ವಿಶ್ವವನ್ನು ಕಣ್ಣುಗಳಲ್ಲಿ ತುಂಬುತ್ತಾ ಬೆಳೆದ ಆಕೆಗೆ ಈ ಜಗತ್ತಿನಲ್ಲಿ ತಾನು ನದಿಯಾಗಿ ಹರಿಯಬೇಕೆಂಬ ಹಂಬಲ ಅತಿಯಾಯಿತು. ತನ್ನ ಮಹತ್ವಾಕಾಂಕ್ಷೆಯನ್ನು ವಸುವಿಗೆ ತಿಳುಹಿಸಿ ನಾಡು ಬಿಟ್ಟು ಕಾಡು ಸೇರಿದಳು. ತಪಸ್ಸನ್ನು ಆಚರಿಸಿದಳು. ಸುದೀರ್ಘಕಾಲ ತಪಸ್ಸು ಸಾಗಿತು. ಆತ್ಮಶಕ್ತಿ ಹೆಚ್ಚಿತು. ಒಂದು ದಿನ ಬ್ರಹ್ಮನ ಸಭೆಯಲ್ಲಿ ವಿಶೇಷ ಕಾರ್ಯಕ್ರಮವೊಂದಿತ್ತು. ವಿಶ್ವದ ಎಲ್ಲ ನದಿ ಪರ್ವತಗಳು ಆ ಸಭೆಯಲ್ಲಿ ಭಾಗವಹಿಸುವಂತೆ ಬ್ರಹ್ಮನ ಆದೇಶವಾಗಿತ್ತು. ನದಿ ಮತ್ತು ಪರ್ವತಗಳ ಅಸ್ತಿತ್ವದ ಮಹತ್ವವನ್ನು ಜಗತ್ತಿಗೆ ತಿಳುಹಿಸುವ ಸಭೆ ಅದು. ಶುಕ್ತಿಮತಿಗೂ ಕರೆಯಿತ್ತು. ಬ್ರಹ್ಮದೇವರು ಇತ್ತ ಆಮಂತ್ರಣವನ್ನು ಗೌರವಿಸಿ ಶುಕ್ತಿಮತಿ ತನ್ನ ತಪಶ್ಶಕ್ತಿಯಿಂದ ಸತ್ಯಲೋಕಕ್ಕೆ ಸಾಗಿದಳು. ಸಭೆಯಲ್ಲಿ ಭಾಗವಹಿಸಿದಳು. ತುಂಬಿದ ಸಭೆಯಲ್ಲಿ ಅನೇಕ ಪರ್ವತಗಳ ಜೊತೆಗೆ ಇದ್ದ ಕೋಲಾಹಲವೆಂಬ ಪರ್ವತ ಶುಕ್ತಿಮತಿಯನ್ನ ನೋಡಿದನು. ಆಕೆಯ ರೂಪಲಾವಣ್ಯಗಳನ್ನು ಕಂಡ ಕೋಲಾಹಲ ಅವಳ ಗೆಳೆತನ ಮಾಡಿಕೊಳ್ಳಬೇಕೆಂದು ಅಪೇಕ್ಷಿಸಿದನು. ಬ್ರಹ್ಮನ ಸಭಾ ಕಾರ್ಯಕ್ರಮ ಮುಗಿದ ಬಳಿಕ ಎಲ್ಲ ನದಿ ಪರ್ವತಗಳು ಅವರ ಸ್ವಸ್ಥಾನಕ್ಕೆ ತೆರಳಿದರು. ಕೋಲಾಹಲ ಪರ್ವತ ಮಾತ್ರ ಹಾಗೆ ಮಾಡದೆ ಸಮಯ ಸಾಧಿಸಿ ಶುಕ್ತಿಮತಿಯನ್ನು ಮಾತನಾಡಿಸಲು ಕಾಯುತ್ತಿದ್ದನು. ಶುಕ್ತಿಮತಿ ಬ್ರಹ್ಮನಿಂದ ಆಶೀರ್ವಾದವನ್ನು ಪಡೆದು ಭೂಮಿಗೆ ಇಳಿಯತೊಡಗಿದಳು. ಆ ಸಂದರ್ಭವನ್ನೇ ಕಾಯುತ್ತಿದ್ದ ಕೋಲಾಹಲ ಆಕೆಯನ್ನು ತಡೆದು ಮಾತನಾಡಿಸಿದನು. ಅಪರಿಚಿತನೋರ್ವ ಅನಿರೀಕ್ಷಿತವಾಗಿ ನುಡಿಸುವಾಗ ಅವಳು ಅವಕ್ಕಾದಳು. ಆದರೂ ಮಾತನಾಡಿಸಿದ ವ್ಯಕ್ತಿಯೊಡನೆ ಮಾತಾಡದೆ ಸಿಡುಕು ಮೋರೆಯಿಂದ ಮುನ್ನಡೆಯಲು ಆಕೆಗೆ ಸಾಧ್ಯವಾಗಲಿಲ್ಲ. ಆಕೆಯೂ ಆತನೊಡನೆ ಮಾತನಾಡಿದಳು. ಕೋಲಾಹಲನು ಅವಳನ್ನು ನುಡಿಸುತ್ತಾ ಅವಳ ಸ್ನೇಹವನ್ನು ಅಪೇಕ್ಷಿಸಿದನು. ಅವಳು ಆತನ ಕೇಳಿಕೆಯನ್ನು ವಿನಯದಿಂದ ತಿರಸ್ಕರಿಸಿ, ನಾನು ಸಾಧನೆಯ ಹಾದಿಯಲ್ಲಿ ಇದ್ದೇನೆ, ಗೆಳೆತನಗಳಿಗೆ ನನ್ನಲ್ಲಿ ಸಮಯವಿಲ್ಲ, ನನ್ನ ಗುರಿ ಸೇರಿದ ಬಳಿಕವೇ ಉಳಿದ ಯೋಚನೆಗಳು ಎಂದು ಸ್ಪಷ್ಟ ಶಬ್ದಗಳಿಂದ ತನ್ನ ಅಭಿಪ್ರಾಯವನ್ನು ಹೇಳಿದಳು.
ಅವಳ ಮಾತು ಕೇಳಿ ಕೋಲಾಹಲ ಸುಮ್ಮನಿರಲಿಲ್ಲ. ಆತನ ಪುರುಷ ಮನಸ್ಸು ಕೆರಳಿತು. ಛಲದಿಂದ ಅವಳನ್ನು ತಡೆದು ತನ್ನ ದೇಹಬಲವನ್ನು ಬಳಸಿ ಆಕೆಯನ್ನು ಆಲಿಂಗಿಸಿ ಬಲಾತ್ಕಾರದಿಂದ ತನ್ನ ಆಸೆಯನ್ನು ಪೂರೈಸಿಕೊಂಡ. ಕೆಲವು ವರ್ಷಗಳು ಕಳೆದವು. ವಸು ಚಕ್ರವರ್ತಿ ಒಂದು ದಿನ ತಪೋನಿರತಳಾದ ಶುಕ್ತಿಮತಿಯನ್ನು ಕಾಣಲು ಹೋದನು. ಅವಳು ಕನ್ಯೆಯೋರ್ವಳ ಜೊತೆಗೆ ಇದ್ದಳು. ಅರಸನು ಆಶ್ಚರ್ಯದಿಂದ ಇವಳ್ಯಾರು ಎಂದು ಪ್ರಶ್ನಿಸಿದನು. ಇವಳು ನನ್ನ ಮಗಳು, ಗಿರಿಕಾ ಎಂದು ಹೆಸರು ಎಂದು ಅವಳನ್ನು ಪರಿಚಯಿಸುತ್ತಾ ನಡೆದ ಸಂಗತಿಯನ್ನೆಲ್ಲ ವಿವರಿಸಿದಳು. ಮಗಳನ್ನು ವಸು ಚಕ್ರವರ್ತಿಗೆ ನೀಡಿ ಇವಳನ್ನು ಮದುವೆಯಾಗಬೇಕೆಂದು ವಿನಯದಿಂದ ವಿನಂತಿಸಿದಳು. ಬಳಿಕ ಕೋಲಾಹಲನು ಆಗಾಗ ಬಂದು ನನ್ನನ್ನು ಬಾಧಿಸುತ್ತಿದ್ದಾನೆ ಎಂದು ತನ್ನ ಗೋಳನ್ನು ಹೇಳಿಕೊಂಡಳು. ವಸು ಚಕ್ರವರ್ತಿ ಕೋಲಾಹಲನಿಗೆ ಶಿಕ್ಷೆ ವಿಧಿಸಬೇಕೆಂದು ತನ್ನ ಬಿಲ್ಲು ಬಾಣಗಳನ್ನೆತ್ತಿ ಅದಕ್ಕೆ ತೀಕ್ಷ್ಣವಾದ ಶರಗಳನ್ನು ಹೂಡಿ ಗಿರಿಯನ್ನು ಎತ್ತಲೋ ಹಾರಿಸಿಬಿಟ್ಟನು. ಶುಕ್ತಿಮತಿಗೆ ಸಂತಸವಾಯಿತು. ಗಿರಿಕೆಯನ್ನು ವಸು ಚಕ್ರವರ್ತಿ ಮದುವೆಯಾದನು. ಶುಕ್ತಿಮತಿ ತನ್ನ ಆಕಾಂಕ್ಷೆಯಂತೆ ನದಿಯಾಗಿ ಪ್ರವಹಿಸಿದಳು. ಇದು ಶುಕ್ತಿಮತಿ ನದಿಯ ಕತೆ.